ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. DIG Roopa ಮಾಡ್ಕೊಂಡಿದ್ದ ಕೆಲ್ಸಕ್ಕೆ ಜೈಲ್ನಿಂದ ಟ್ರಾಫಿಕ್ಗೆ ಬಿದ್ರು. ಹೌದು, ನಾಳೆಯಿಂದ ರಸ್ತೆಗೆ ಇಳಿಬೇಕು. ಪರಪ್ಪನ ಅಗ್ರಹಾರದಲ್ಲಿ ಅವ್ಯವಹಾರ ನಡೀತಾ ಇದೆ ಅಂತ ವರದಿ ಸಲ್ಲಿಸಿದ ಡಿಐಜಿ ರೂಪಾರನ್ನ ರಾಜ್ಯ ಸರ್ಕಾರ ಎತ್ತಂಗಡಿ ಮಾಡಿದೆ. ಹಾಗೆ ಬಂದಿಖಾನೆಯ ಡಿಐಜಿ ಹುದ್ದೆಯಿಂದ ಟ್ರಾಫಿಕ್ ಡಿಐಜಿ ಆಗಿ Transfer ಮಾಡಲಾಗಿದೆ. ನಿನ್ನೆ ಮೈಸೂರಿನಲ್ಲಿ ಸಿಎಂ ಮಾತಾಡ್ತಾ ಇಲಾಖೆಯಲ್ಲಿ ಅಶಿಸ್ತು ತೋರ್ದವ್ರನ್ನ ಸರ್ಕಾರ ಸಹಿಸೋದಿಲ್ಲ ಅಂತ ಹೇಳಿದ್ರು. ಈಗ ರೂಪಾ ಕಾರಾಗೃಹ ಇಲಾಖೆಯಿಂದ ಟ್ರಾಫಿಕ್ಗೆ ಬಂದಿದ್ದಾರೆ. ಸಿಎಂ Siddaramaiah ಹೇಳ್ದಂಗೆ ಅಶಿಸ್ತು ತೋರ್ದವ್ರನ್ನ ಸರ್ಕಾರ ಸಹಿಸೋದಿಲ್ಲ ಅಂತ. ಆದ್ರೆ ರೂಪಾ ಅವರು ಎಂತ ಅಶಿಸ್ತನ್ನ ತೋರ್ಸಿದ್ರು? ಅವ್ರು ಹೊರಟದ್ದು ಅನ್ಯಾಯವನ್ನ ಮಟ್ಟ ಹಾಕೋಕೆ, ಹಾಗೆ ತಪ್ಪಿತಸ್ಥರನ್ನ ಹಿಡಿಯೋಕೆ. ಇದು ನಿಜಕ್ಕೂ ಯಾಕೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಅವ್ರವ್ರ ಮೂಗಿನೇರಕ್ಕೆ ಅವ್ರವ್ರು ಮಾತಾಡ್ತಾ ಇದ್ದಾರೆ. ಹಾಗೆ ರೂಪಾ ಅವರ ಹೋರಾಟಕ್ಕೆ ಕೊನೆಗೂ ಜಯ ಸಿಗ್ಲೇ ಇಲ್ಲ. ಅವ್ರ Transfer ಆಗೇ ಹೋಗಿದೆ. ಇದೀಗ ಟ್ರಾಫಿಕ್ ಡಿಐಜಿ ಆಗಿ ವರ್ಕ್ ಮಾಡ್ಲೇಬೇಕಾಗಿದೆ. ಅಲ್ಲಿ ಅವರು Transfer ಮಾಡಿದ್ದಾರೆ. ಸೀರಿಯಸ್ಲಿ ತುಂಬಾನೇ ಬೇಜಾರಾಗತ್ತೆ. ಇಂಥ ನಿಷ್ಠಾವಂತ ಅಧಿಕಾರಿಗಳಿಗೆ ಈ ರೀತಿ ಅನ್ಯಾಯ ಆಗೋದು ಎಷ್ಟು ಮಟ್ಟಿಗೆ ಸರಿ ಅಂತ ನೀವು ಒಪ್ಕೋತೀರಾ ಫ್ರೆಂಡ್ಸ್? ನಿಮ್ಮ ಒಪಿನಿಯನ್ಸ್ ಏನೇ ಇದ್ರು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.